ಸ್ವಾಗ ಇದೊಂದು ಬಹಳ ದೊಡ್ಡ ಆಘಾತಕಾರಿ ಸುದ್ದಿ ಸನಾತನ ಧರ್ಮದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಈ ದೇಶದಲ್ಲಿ ಏನು ಕಾಂಗ್ರೆಸ್ ಮತ್ತು ಅನೇಕ ವಿರೋಧ ಪಕ್ಷಗಳು ವೈಎಸ್ ರಾಜಶೇಖರ್ ರೆಡ್ಡಿ ಮಗ ಜಗನ್ಮೋಹನ್ ರೆಡ್ಡಿ ಇರ್ಬೋದು ಇವೆಲ್ಲ ಕ್ರಿಶ್ಚಿಯನ್ಗೆ ಮತಾಂತರ ಆದಂಥ ಕುಟುಂಬಗಳು ಇವರು ಹಿಂದೂ ಹೆಸರು ಇಟ್ಕೊಂಡಿದ್ದಾರೆ ಆದರೆ ತಿರುಪತಿ ದೇವಸ್ಥಾನದ ಹಿಂದೆ ಅಧ್ಯಕ್ಷ ಅವರು ಚಿಕ್ಕಪ್ಪ ಯಾರು ನಾ ನಾವೀಗ ಜಗನ್ಮೋಹನ್ ರೆಡ್ಡಿ ಅವರು ಚಿಕ್ಕಪ್ಪ ಅವನು ಕ್ರಿಶ್ಚಿಯನ್ ಯಾವುದೇ ಹಿಂದೂ ಧರ್ಮದ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಿಂದೂಗಳೇ ಅಧ್ಯಕ್ಷರಾಗಬೇಕು ಅಂದರೆ ಅದು ಪವಿತ್ರತೆ ಉಳಿತದೆ ಆದರೆ ಇವತ್ತು ಮೀನಿನ ಒಂದು ಏನು ಎಣ್ಣೆ ಹಂದಿ ಮತ್ತು ಗೋಮದ ಕೊಬ್ಬು ಮಿಶ್ರಣ ಮಾಡೋದ್ರ ಮೂಲಕ ಇಡೀ ಹಿಂದೂ ಸಮಾಜಕ್ಕೊಂದು ದೊಡ್ಡ ಆಘಾತ ಆಗಿದೆ ಇದನ್ನು ಇಷ್ಟಕ್ಕೆ ಬಿಡಬಾರ್ದು ಈಗಾಗಲೇ ಕೇಂದ್ರ ಆರೋಗ್ಯ ಮಂತ್ರಿಗಳು ಸಹಿತ ಅದರ ವರದಿಯನ್ನು ಕೇಳಿದ್ದಾರೆ ಇದನ್ನು ನಾನು ಆಗ್ರಹ ಮಾಡ್ತೀನಿ ಇದರಲ್ಲಿ ಯಾರ್ಯಾರು ತಪ್ಪಿದೆಸ್ತ್ರ ಯಾರು ತಿರುಪತಿ ದೇವಸ್ಥಾನ ಮತ್ತು ಹಿಂದೂ ದೇವಸ್ಥಾನಗಳ ಪಾವಿತ್ರ್ಯತನ ಹಾಳು ಮಾಡಲಿಕ್ಕೆ ಕಾಣಿದಾರೋ ಅವರಿಗೆ ಗಲ್ಲಿಗೇರಿಸುವಂಥ ಶಿಕ್ಷೆ ಆಗಬೇಕು ಇಲ್ಲಾಂದರೆ ಏನಾಗಿದೆ ಹಿಂದೂ ಧರ್ಮದ ಮೇಲೆ ಏನೇ ದಬ್ಬಾಳಿಕೆ ಮಾಡೋದು ನಡಿತೈತೆ ಅನ್ನೋವಂಥ ಒಂದು ಭಯ ಇವತ್ತು ಯಾರಿಗೂ ಇಲ್ಲ ಎಲ್ಲರೂ ಹಿಂದೂ ಧರ್ಮದ ಸನಾತನ ಧರ್ಮದ ಮೇಲೆ ಟೀಕೆ ಮಾಡಿದ್ರೆ ಯಾರಿಗೂ ಕೇಳೋರಿಲ್ಲ ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮೇಲೆ ಇವತ್ತು ಎಲ್ಲ ಟ್ಯಾಕ್ಸ್ ಹಾಕ್ತಾರೆ ಆ ಟ್ಯಾಕ್ಸ್ ಹೊಯ್ದು ಕ್ರಿಶ್ಚಿಯನ್ ಮಿಷನರಿಗಳಿಗೋ ವಕಪಾಸ್ತಿಗಳ ರಕ್ಷಣೆಗೆ ಇವತ್ತು ಉಪಯೋಗ ಮಾಡ್ತಾ ಇದ್ದಾರೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಹಿಂದೂ ಹೆತರ ಯಾವುದೇ ನೌಕರದಾರ ಇರಬಾರ್ದು ದೇವಸ್ಥಾನಗಳ ವ್ಯವಸ್ಥಾಪನಾ ಮಂಡಳಿಯಲ್ಲಾಗಲಿ ಅಲ್ಲಿ ನೌಕರದಾರ ಆಗಲಿ ಎಲ್ಲ ಸಮಸ್ತ ಹಿಂದೂಗಳೇ ಇರಬೇಕು ನಾ ಹಿಂದೂಗಳೇ ಇಲ್ಲಾರಂಥ ಇದ್ರಂದ್ರೆ ಹಿಂದೂ ಏತ್ರ ಯಾರ್ಯಾರು ಇದ್ರು ಅವ್ರು ತೆಗೆದು ಹಾಕ್ಬೇಕು ಅನ್ನೋದು ಅಗ್ರಣ ಆಗ ಮಾಡ್ತೀನಿ ಮತ್ತು ಸರ್ಕಾರದ ಒಂದು ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳನ್ನು ಮುಕ್ತ ಮಾಡಿ ಹಿಂದೂ ಆಡಳಿತವನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಈಗ ದೇಶನಾಗ ಮಸೂದಿಗಳ ಮೇಲೆ ನೀವು ನಿರ್ಬಂಧ ಇಲ್ಲ ಕಂಟ್ರೋಲ್ ಇಲ್ಲ ಚರ್ಚ್ಗಳ ಮೇಲೆ ಕಂಟ್ರೋಲ್ ಇಲ್ಲ ಆದರೆ ಹಿಂದೂ ದೇವಸ್ಥಾನಗಳ ಮೇಲೆ ನೀರು ಸರ್ಕಾರ ಕಂಟ್ರೋಲು ಅದು ತೆಗೆದುಹಾಕಬೇಕು ಭಕ್ತರೆ ರಚನೆ ಮಾಡ್ಕೊಂಥ ಸಮಿತಿಗಳು ರಚನೆ ಆಗಬೇಕು ಸ್ವಾಯತ್ತವಾಗಿ ಯಾರೂ ದೇವಸ್ಥಾನ ಹಣ ತಿನ್ನುವಂಥ ಕೆಟ್ಟ ಬುದ್ಧಿ ನಮ್ಮ ಹಿಂದೂಗಳಲ್ಲಿ ಇರೋದಿಲ್ಲ ಅದರ ಅಭಿವೃದ್ಧಿಗಾಗಿನೇ ಕೆಲಸ ಮಾಡ್ತಾರೆ ಅದಕ್ಕೆ ನಾನು ಕೇಂದ್ರ ಸರ್ಕಾರ ಕೂಡ ಆಗಾಡ ಮಾಡ್ತೇನೆ ಇಲಾಖೆ ಉಸ್ರಾಯ್ ಇಲಾಖೆ ತೆಗೆದು ಬಿಡಬೇಕು ಹಾಂ ಎಲ್ಲ ಅವರ ಟ್ರಸ್ಟ್ ಮಾಡಬೇಕು ಟ್ರಸ್ಟ್ ಮಾಡಿ ಅಲ್ಲಿ ಹಿಂದೂಗಳೇ ಆಡಳಿತ ಮಂಡಳಿ ಹಿಂದೂಗಳೇ ಅಲ್ಲಿ ನೌಕರದಾರರು ಆ ಕಾನೂನು ಬಂದು ಅದರ ಅನುದಾನ ಏನು ಬರ್ತದೆ ಏನು ಕಾಣಿಕೆ ಹಾಕ್ತಾರಲ್ಲ ಇವತ್ತು ತಿರುಪತಿ ತಿಮ್ಮಪ್ಪಗೆ ಲಕ್ಷ ಕೋಟಿ ರೂಪಾಯಿ ಹಾಕ್ತಾರೆ ಸಾವಿರಾರು ಕೋಟಿ ರೂಪಾಯಿ ಅದ ಇದೆ ಅದು ಹಿಂದೂ ಧರ್ಮದ ಸನಾತನ ಧರ್ಮದ ರಕ್ಷಣೆಗಾಗಿ ಇವತ್ತೇನು ಹೇಳಿದ್ದಾರೆ ಅಲ್ಲಿ ಉಪಮುಖ್ಯಮಂತ್ರಿ ಹೇಳಿದ್ದಾರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಸನಾತನ ಧರ್ಮ ರಕ್ಷಣಾ ಒಂದು ಬೋರ್ಡ್ ಮಾಡಬೇಕತ್ತೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಒಂದೊಂದು ಸನಾತನ ಬೋರ್ಡ್ ಮಾಡಬೇಕು ಆ ಸನಾತನ ಬೋರ್ಡದ ಉದ್ದೇಶ ಏನಪ್ಪ ಅಂದರೆ ಯಾರಿಗೆ ನಾವು ದೇವಸ್ಥಾನಕ್ಕೆ ಟ್ರಸ್ಟ್ ಮಾಡಿರ್ತೀವಿ ಅವ್ರು ಅವ್ಯವಹಾರ ಮಾಡಿದ್ರೆ ಏನಾದರೂ ದೇವಸ್ಥಾನ ಹಣ ತಿಂದರೆ ಅಂಥವ್ರ ಮ್ಯಾಗೆ ಆ್ಯಕ್ಷನ್ ತಗೋಂಥ ಒಂದು ಅಧಿಕಾರವನ್ನು ಆ ಬೋರ್ಡ್ ಕೊಡಬೇಕು ಆ ಬೋರ್ಡಿನಲ್ಲಿ ನಿವೃತ್ತ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ದೇಶದಲ್ಲಿ ಮಾಡಬೇಕು ರಾಜ್ಯದಲ್ಲಿ ರಾಜ್ಯ ಹೈಕೋರ್ಟಿನ ನಿವೃತ್ತ ಒಬ್ಬ ಜಡ್ಜನ್ನು ಅಧ್ಯಕ್ಷತೆ ಮಾಡಿ ಸನಾತನ ಧರ್ಮದ ಅದರ ಪರಿಪಾಠದಂತೆ ಆ ದೇವಸ್ಥಾನಗಳ ಚಟುವಟಿಕೆ ನಡೀಬೇಕು ಈ ರೀತಿ ದನದ ಮಾಂಸ ದನದ ಕಬ್ಬು ಮೀನಿನ ಒಂದು ಇದು ಹಾಕುವಂಥದ್ದು ಇದು ಅಕ್ಷಮ ಅಪರಾಧ ಇಡೀ ಇಷ್ಟು ದಿವಸ ಅದು ಯಾವಾಗಿನಿಂದ ಆಗಿದ್ದು ಗೊತ್ತಿಲ್ಲ ಅಷ್ಟು ತಿರುಮಲ ತಿರುಪತಿ ದೇವಸ್ಥಾನವನ್ನು ಇವತ್ತು ಒಂದು ರೀತಿ ಅಪವಿತ್ರ ಮಾಡಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಹೌದು ಹೌದು ಅವ್ರಿಗೆ ನೋಡ್ರಿ ಅವರು ಅಲ್ಲಿ ಹೋಗಬಾರ್ದು ಖರೆ ಅಂದರೆ ಹಿಂದೂಗಳ ಭಾವನೆಗಳ ಧಕ್ಕೆ ಆಗುವಂಥ ಕೆಲಸ ಮಾಡಬಾರ್ದು ಒಂದು ಯಾರು ಆಸ್ತಿಕರಿರ್ತಾರೋ ಇರ್ತಾರೋ ಅವ್ರು ಅಷ್ಟೇ ಕೊಡಬೇಕು ನಾಸ್ತಿಕರಲ್ಲಿ ಹೋಗಬಾರ್ದು ಅನ್ಯ ಧರ್ಮದವ್ರದ್ದು ಏನು ಕೆಲಸ ಐತಿ ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಅವ್ರು ಮೊದಲು ಹೊರಗಡೆ ಬರೆದು ಹೋಗ್ಬೇಕು ನಾನು ಹಿಂದೂ ಧರ್ಮವನ್ನು ಹಿಂದೂ ದೇವರನ್ನು ನಾವು ಗೌರವಿಸ್ತೇನೆ ನಾನು ಶ್ರದ್ಧೆಯಿಂದ ನಡ್ಕೋತೇನೆ ಅಂತೇಳಿ ಬರೆದು ಕೊಟ್ಟಬೇಕಾದ್ರೆ ಹೋಗಲಿ ಆದರೆ ಅದನ್ನು ಹಿಂದೂ ಸನಾತನ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಅವ್ರು ಒಳಗೆ ಹೋಗ್ಬೇಕು ತಿರುಪತಿ ದೇವಸ್ಥಾನ ಸ್ವಚ್ಛ ಆಗಬೇಕು ಆಗ್ಬೇಕು ಪೂರ್ತಿ ಕ್ಲೀನ್ ಆಗಬೇಕು ಚಂದ್ರಬಾಬು ನಾಯ್ಡು ಅವರು ಬರೆಯುವ ರಾಜಕೀಯ ಒಂದು ಹೇಳಿಕೆ ಆಗಬಾರ್ದು ಇದರ ವಿರುದ್ಧ ಏನೇನೋ ಎಷ್ಟು ವರ್ಷದಿಂದ ಇದನ್ನ ಕೊಬ್ಬು ಮಿಶ್ರಣ ಮಾಡ್ತಾ ಇದ್ದಾರೆ ಎಷ್ಟು ದಿವಸದಿಂದ ಈ ಅವ ಅಪವಿತ್ರ ಕಾರ್ಯ ನಡೆದಿವೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಸರಿಯಾಗಿ ಕ ಹಾಗೆ ಶಿಕ್ಷೆ ಆಗ್ಬೇಕಂದ್ರೆ ಇನ್ನು ಮುಂದೆ ಯಾವುದೇ ಹಿಂದೂ ದೇವಸ್ಥಾನದಲ್ಲಿ ಯಾವನೇ ಮುಖ್ಯಮಂತ್ರಿ ಆಗಲಿ ಯಾವನೇ ಪ್ರಧಾನಮಂತ್ರಿ ಆಗಲಿ ಇದನ್ನು ಮಾಡುವ ಧೈರ್ಯ ಆಗ ಆಗಬಾರ್ದು ಆ ಗಲಿಗೆ ಅವರು ಎಲ್ಲರಿಗೂ ಕೋಟ್ಯಾಂತರ ಜನರ ಬಾಯಿ ಒಳಗೆ ಬಿದ್ದಿದೆ ಅವತ್ತು ಯಾವ ಗೋಗಳ ಒಂದು ಕೊಬ್ಬು ಹಂದಿಗಳ ಕೊಬ್ಬು ಇವತ್ತು ನಮ್ಮ ಭಕ್ತರ ಮೇಲೆ ಬಿದ್ದದಂದ್ರೆ ಅದ ಇದು ಅಲ್ಲ ದೊಡ್ಡ ಪಾಪ ಅದು ಅದಕ್ಕೆ ಪಾಪಕ್ಕೆ ಶಿಕ್ಷೆ ಅಂದ್ರೆ ಅವ್ರು ಗಲಿಗರಿಸ ಅದೇ ಶಿಕ್ಷೆ ನೋಡಿ ಈಗ ನಾ ಮನೆ ಹೇಳಿದ್ದೆ ಗೃಹ ಮಂತ್ರಿಗಳಿಗೆ ಅವ್ರದೇ ಧ್ವನಿ ಅನ್ನುವಂಥದ್ದನ್ನು ನೀವು ಪರೀಕ್ಷೆ ಮಾಡಿರ್ತೀವಿ ಇವತ್ತು ಗೃಹ ಮಂತ್ರಿಗಳು ಎಫ್ ಎಸ್ ಎಲ್ ರಿಪೋರ್ಟ್ ಕೇಳಿದ್ದಾರೆ ಅದು ಬಂತಂದರೆ ಇವತ್ತೇನು ಆಘಾತಕಾರಿ ಆದಂಥ ಅನೇಕ ಅವರ ಬಗ್ಗೆ ಆರೋಪಗಳೇನು ಬರ್ತಾ ಇವೆ ಇದು ತನಿಖೆ ಆಗಬೇಕು ಯಾವುದೇ ಜನಾಂಗಕ್ಕೆ ನಾವು ಬೈದಲ್ಲ ಒಕ್ಕಲಿಗರ ಸಮುದಾಯಕ್ಕೆ ಮಾತಾಡೋದು ದಲಿತರಿಗೆ ಮಾತಾಡೋದು ಸರಿಯಲ್ಲ ಒಂದು ವೇಳೆ ಅವ್ರದೇ ಧ್ವನಿ ಇತ್ತಂದರೆ ಸರ್ಕಾರ ನಿಪಕ್ಷಪಾತ ನಾವೆಲ್ಲ ಬೆಂಬಲ ಕೊಡ್ತೀವಿ ಸಪೋರ್ಟ್ ಕೊಡ್ತೀವಿ ಯಾಕಂದರೆ ಯಾವುದೇ ಇವತ್ತು ಒಕ್ಕಲಿಗರ ಸಮಾಜಕ್ಕೆ ಅದನ್ನೆಲ್ಲ ನಾನು ನೋಡಿದ್ದೀನಿ ಆದರೆ ಅದು ಒಳ್ಳೆಯದಲ್ಲ ಒಬ್ಬ ಜನಪ್ರತಿನಿಧಿ ಆದವರು ಯಾರು ತನಗೆ ಮತ ಹಾಕ್ತಿದಾರ ಅವ್ರಿಗೂ ಸಹ ಇವತ್ತು ಆ ದದ್ದು ಆ ಸಮುದಾಯದ ಅಪಮಾನ ಮಾಡೋದು ಸರಿಯಲ್ಲ ಇವ್ರದೇ ಧ್ವನಿ ಅನ್ನೋಂಥದ್ದು ಪ್ರೂಫ್ ಆದರೆ ಸರ್ಕಾರ ನೆರ್ಬಡಿ ಕ್ರಮ ತಗೋಬೇಕು ಸರ್ ಇದು ಭಾಳಷ್ಟು ಅಕ್ಷಮ ಅಪರಾಧ ಇದ್ರಾಗೇನೆ ನಾವೇನು ಸಿಂಪ ಸಿಂಪತಿ ಇಲ್ಲ ಬೆಂಬಲ ಇಲ್ಲ ಇದೆಲ್ಲ ತಪ್ಪೇ ಆದರೆ ಅದು ಪ್ರೂಫ್ ಆಗಬೇಕು ಮಾಡಿದರೆ ನೂರಕ್ಕೆ ನೂರು ತಪ್ಪು ಅಂಥವ್ರಿಗೆ ಏನು ಕಾನೂನಿನಲ್ಲಿ ಅವಕಾಶ ಇದೆ ಎಲ್ಲ ಶಿಕ್ಷೆಗಳಾಗಬೇಕು ಆದರೆ ಅದನ್ನು ಮೊದಲು ಪ್ರೂಫ್ ಮಾಡುವಂತದ್ದು ಈಗ ಗೃಹ ಮಂತ್ರಿಗಳು ಅವ್ರ ಧ್ವನಿ ಇದನ್ನು ಟೆಸ್ಟಿಗೆ ಕೊಟ್ಟಿದ್ದಾರೆ ಅದು ಬಂದ ಮೇಲೆ ಅವ್ರದೇ ಧ್ವನಿ ಯಾಕಂದ್ರೆ ನನಗೆ ವಿಶ್ವಾಸ ಇದೆ ಎಫ್ ಎಸ್ ಎಲ್ ಮ್ಯಾಕ್ ಹಿಂದೆ ನೀವೆಲ್ಲ ಮಾಧ್ಯಮದವರು ಪಾಕಿಸ್ತಾನ ವಿಧಾನಸೌಧದಲ್ಲಿ ಘೋಷಣೆಗೊಟ್ಟಾಗ ಇಡೀ ಕರ್ನಾಟಕದ ಎಲ್ಲ ಮಾಧ್ಯಮಗಳು ಅವ ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾನಂತ ನೀವೆಲ್ಲರೂ ಹೇಳಿದ್ರು ಸಹಿತ ಇದೇ ಪ್ರಿಯಾಂಕಾ ಖರ್ಗೆ ಇದೇ ಗೃಹ ಮಂತ್ರಿ ಇದೇ ಸಿ ಅದು ಅಂದಿಲ್ಲ ಅಂದಿಲ್ಲ ಅಂದರು ಆದರೆ ಕೊನೆಗೆ ಜಯಗಳಿಸಿದ್ದು ಕರ್ನಾಟಕದ ಮಾಧ್ಯಮಗಳು ಅವರ ಒಂದು ಇದು ಅವಂದೇ ಧ್ವನಿ ಅನ್ನೋಂಥ ಪ್ರೂಫ್ ಆಯಿತು ಅದೇ ರೀತಿ ಮುನಿರತ್ನದ ಪ್ರೂಫ್ ಆದರೆ ಏನು ಕಾನೂನಿನಲ್ಲಿ ಯಾವ ಕಠಿಣ ಶಿಕ್ಷೆ ಕೊಡಲಿಕ್ಕೆ ನಾವು ನಾನು ಅವ್ರು ಬೆಂಬಲ ಕೊಡ್ತೀನಿ ಯಾಕಂದ್ರೆ ಯಾವುದೇ ಇಂತಹ ಹೇಯ ಕೆಲಸವನ್ನು ನಾವು ಒಪ್ಪುವುದಿಲ್ಲ ಸರ್ ಅದೇ ಮುಶ್ಚಿತವಾಗಿ ಇದ್ದೇ ಇದ್ದಾರೆ ಆದರೆ ಇವು ಆರೋಪಗಳೇನದವಲ್ಲ ಈ ಆರೋಪಗಳು ಯಾರೂ ಕ್ಷಮೆ ಮಾಡುವಂಥ ಆರೋಪಗಳಲ್ಲ ಪ್ರೂವ್ ಆಗಲಿ ಅವರೇ ಮಾಡ್ಯಾರ ಪ್ರೂವ್ ಆದ್ರೆ ಅವ್ರ ಶಿಕ್ಷೆ ಆಗಲಿ ಪ್ರೂವ್ ಆಗದೆ ಹೋದರೆ ಅವರು ಎಲ್ಲ ಇದನ್ನ ಫೇಕ್ ಇದೆ ಅನ್ನೋಂಥದ್ದು ಹೋದ್ರೆ ಇದನ್ನ ಯಾರು ಕೂತು ಮಾಹಾ ನಾಯಕರ ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ಈ ಹಿಂದ ನಾಯಕರ ಹಿಂದ ನಾಯಕರದ ಏನ್ ಕೆಲಸ ಐತಿ ಎಂದ್ ದಲಿತರು ಅಂಬೇಡ್ಕರ್ ಅವರು ಬಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ ಟಿಪ್ಪು ಸುಲ್ತಾನ ಬೆನ್ನ ಹತ್ತದಲ್ಲ ಅವರಂಗ್ ಚಾಮನ್ ಬೆನ್ನ ಇವರು ಹಿಂದ ಆ ಹಿಂದ ಅದು ಕುಡ್ಕೊಂಡಾರಲ್ಲ ಈ ಹಿಂದ ನಾಯಕರಿಗೆ ಏನಾದರೂ ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನ್ಗಾಗಲಿ ಔರಂಗಜೇಬಗಾಗಲಿ ನಾ ಎಷ್ಟು ಬೈದ್ರೂ ಏನು ಕ್ಷಮಾ ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ ನಾ ಮುದೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ ಆದ್ರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸೋಮೋಟ ಕೇಸ್ ಹಾಕಿದ್ದಾರೆ ಏನು ತಪ್ಪಿಲ್ಲ ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬ ಅಲ್ಲಿ ಹೋಗಿ ತನ್ನ ಮಗಳ್ ನಿಂಗ್ಸಿದ್ದ ಅವಮಾನಕಾರಿ ಕಾರ್ಯ ಸೋತರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ ಹಾಕಿ ಅವರೆಲ್ಲ ಆರಾಮ್ ಕೋರೋದಾರ್ತೆ ಮಾತಾಡ್ತಾರೆ ನಮ್ಮೆಲ್ಲ ಭಾವನೆಗಳನ್ನು ತಿಳ್ಕೊಂಡಾರ ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ಬಹಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಟ್ರಾ ಏನು ಟ್ರ್ಯಾಪ್ ಆಯ್ತಲ್ಲ ಅವ್ರು ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಿಕ್ಕೆ ಹೋದ್ರು ನೋಡಿರಿ ಆಕೆ ಫೋನ್ ಮಾಡಿ ಆಗತ್ತ ದಿಲ್ಲಿಯಾಗಿ ರಮೇಶ್ ನೀನು ನೀ ಹೋಗಿಯಲ್ಲ ಅಂದ್ರೆ ಅದೇನು ಅತ್ಯಾಚಾರ ಇದು ನಾನು ಕರ್ಕೊಂಡು ಹೋಗಲ್ಲ ಹಾಂ ಸಮ್ಮತಿ ಐತಿ ಹಾಂ ಅದಕ್ಕೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನು ಅಂದ್ರೆ ಇದ್ರ ಹಿಂದೆ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ಬರು ಕೂಡಿ ಈ ಸಿ ಡಿ ಬಿಡುಗಡೆ ಮಾಡ್ಯಾರ ತೋರ್ಗ ಬಹಳ ಸಿಟ್ಟಿದೆ ಬಹಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ ಅವರ ಸಿಟ್ಟು ಕಡಿಮೆ ಆಗಿಲ್ಲ ರಮೇಶ್ ಜಾರಕಿಹೊಳಿ ಏನು ನಿರ್ಣಯ ತಗೊಂಡರೆ ಅದಕ್ಕೆ ನಾವು ಬದ್ದ ಏನು ವಿಜೇಂದ್ರ ಗೌಡ ನಮ್ಮ ಎಂ ಬಿ ಆತ್ಮೀಯರ ಆತ್ಮೀಯರದಾರ್ ಅವ್ರವ್ರು ಮಾತಾಡ್ತಿರ್ಬೇಕು ಯಾಕಂದ್ರೆ ಅಲಯನ್ಸ್ ಪಾರ್ಟಿಗಳು ಕಾಂಗ್ರೆಸ್ನಾಗ ಈ ಎಮಿ ಪಾಲ್ರು ಸ್ವಲ್ಪ ವಿಜೇಂದ್ರ ಎಡಗಪ್ಪ ಜೋಸ್ತಿ ಆಯ್ತು ಯಾಕಂದ್ರೆ ಒಂದೇ ವಿಮಾನದಾಗ ಹೋಗಿದ್ರ ಆ ಶಿವಮೊಗ್ಗ ವಿಮಾನ ಚಾಲು ಮಾಡಲಾಗ ಅಲ್ಲಿ ಏನಾದ್ರು ಮಾತಾಡಬೇಕು ಆ ಮೊಹಮ್ಮದ್ ಭೂಷಣ್ ಡಿ ಸಿ ಇದ್ದಾಗ ನಾಲ್ಕೈದು ನೂರು ಎಕರೆ ವಾಕಪ್ ಮಾಡಿ ಹೊಡ್ಬೇಕು ಈಗ ಮೊನ್ನೆ ಜಮೀರ್ ಅಹ್ಮದ್ ಒಪ್ಕೊಂಡು ಎಟ್ಟು ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ನಾ ಬರೇ ಐವತ್ತಾರು ಸಾವಿರ ತಿಳ್ಕೊಂಡಿದ್ದೆ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕಫ್ ಆಗಿ ಪರಿವರ್ತನೆ ಮಾಡ್ಯಾರ ಯಾದಗಿರಿಯಲ್ಲೇ ಸುಮಾರು ಎಷ್ಟೋ ಮೂರುವರೆ ಸಾವಿರ ಎಕರೆ ಏನು ಇದೆ ಅಲ್ಲಿ ಅವ್ರು ಹೇಳ್ತಾನೆ ಜಮೀನು ಅಹ್ಮದು ನಾವು ಸರ್ಕಾರ ಕೊತ್ತಾಯ ಮಾಡ್ತೀವಿ ಇದೇನೇನು ಅಕ್ರ ಆಕ್ರಮಣ ಮಾಡ್ಕೊಂಡಾರಲ್ಲ ಅತಿಕ್ರಮಣ ಏನಾಗಿದೆ ಅದನ್ನು ಬಿಡಿಸ್ಕೊಡ್ರಿ ಇಲ್ಲಿ ಹೊಸ ಜಮೀನು ಕೊಡ್ರತ್ತೆ ಅಲ್ಲಿ ಯಾರ ದಲಿತರು ಹಿಂದುಳಿದರು ಮನೆ ಮಾಡ್ಕೊಂಡ ಇವೇನೋ ಜಮೀರ್ ಅಹ್ಮದ್ ಅವ್ರಿಗೇನಾರು ಒತ್ತುವರಿ ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ರೆ ದಲಿತರಿಗೆ ಹಿಂದುಳಿದರಿಗೆ ಏನಾದ್ರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಸುಮ್ಮಕೊಂಡಿರೋದಿಲ್ಲ ನಾವು ಅವ್ರ ಪರವಾಗಿರ್ತೀವಿ ಇವತ್ತಿನ ಅಹಿಂದ ನಾಲಾಯಕ ನಾಯಕರು ಮೊದಲ ಒಕಪ್ ಬಗ್ಗೆ ಮಾತಾಡೋದು ಕಂಡು ಕ್ವಶನ್ ಕೇಳೋರಿಗೆ ಆಸ್ತಿ ಇದು ಮಾಡಿದ್ರೆ ನೀವು ದಲಿತರು ಹಿಂದುಳಿದವ್ರು ಎಲ್ಲಿ ಹೋಗ್ತೀರಪ್ಪ ಅತಿ ಕೇಳ್ರಿ ಅಲ್ಲಿಂದ ನಿಮ್ಮ ಪ್ರಶ್ನೆ ಮಾರಾಟ ಮಾಡ್ಯಾರ ಅದು ಹಿಂದೂಗಳಿಗೆ ಮಾರಾಟ ಮಾಡ್ಯಾರ ಒಬ್ಬ ಮಾಜಿ ಕಾರ್ಪೊರೇಟ್ರಿಗೆ ಮಾರಾಟ ಮಾಡ್ಯಾರ ಎಲ್ಲಿ ದರ್ಗಾ ರೋಡಿಗೆ ಅಂದ್ರೆ ಆಸ್ತಿ ಹಿಂದೂಗಳಿಗೆ ಮಾರಾಟ ಮಾಡಕ್ಕೆ ಬರೋದಿಲ್ಲ ಅಂದರೆ ಅವರು ಮೌಲ್ಯಗಳೇನು ಅದರಲ್ಲ ಅದಕ್ಕೇನು ಮುತ್ತವಲ್ಲಿಯ ಮುತ್ತಗಲ್ಲಿ ಅವರೇ ಮಾರಾಟ ಮಾಡ್ಕೊಳಕತ್ತಾರ ಅವರೇ ಅಕ್ರಮ ಮಾಡಾಕತ್ತಾರ ಒಕ್ಕದು ಹಿಂದೂಗಳಲ್ಲ ನಾನೇನ ಎಂ ಪಿ ಪಾಳಿಗೌಡ ವಿಧಾನಸಭೆಯಲ್ಲಿ ಮಾತಾಡಿದ್ದೀನಿ ಇನ್ನು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ತದೆ ಇನ್ನೂ ಸ್ವಲ್ಪ ಕೆಲಸ ಇದೆ ಯಾಕಂದ್ರೆ ಸೇಫ್ಟಿ ದೃಷ್ಟಿಯಿಂದ ಎಲ್ಲನೂ ರೆಡಿ ಆಗ್ಬೇಕು ನಾವು ಸುಮ್ಮನೆ ಗಡಿಗೆ ಫೈರಿಂಗ್ ಮೆಷಿನ್ ಆಗಬೇಕು ಅದು ಎಲ್ಲ ರೆಡಿಯಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಕ್ಲಿಯರೆನ್ಸ್ ಕೊಟ್ಟನು ಚಾಲೂ ಮಾಡಲಿ ಗಡಬಡಿ ಮಾಡಿ ಏನಾರು ನಾಳೆ ಒಂದು ಅನಾಹುತ ಆಯಿತು ಅಂತ ತಾಂತ್ರಿಕ ದೋಷ ಆಗಿ ಅದಕ್ಕೆ ಯಾವುದೋ ಅಪಾಯಿಸ್ಕೊಡ್ಬಾರ್ದು ಇನ್ನೂ ಎರಡು ಮೂರು ತಿಂಗಳು ಟೈಮ್ ತಗೋಲಿ ಎಲ್ಲ ಸುರಕ್ಷಿತವಾಗಿ ವಿಮಾನ ಕರ್ ನಮ್ಮ ಬಿಜಾಪುರದಿಂದ ಹಾರಲಿ ಅದೇ ಉತ್ತರ ಇದೇ ಕೊಟ್ಟಿದ್ದಾರೆ ಅದು ಅತಿಕ್ರಮಣ ಆಗಿದೆ ಅದು ಇನ್ನೂ ಕೆಲವೊಂದು ನಮ್ಮ ವಕಪಗೆ ಇನ್ನೂ ಅವರು ಇದು ಮಾಡಿಕೊಟ್ಟಲ್ಲ ಎಂಟ್ರಿ ಮಾಡಿಕೊಟ್ಟಲ್ಲ ಇವೆಲ್ಲ ನಿಮ್ಗೆ ಅದು ಉತ್ತರದ ಪ್ರತಿ ಕೊಡ್ತೀವಿ ನಿಮಗೆ ನಾವು ಹಿಂದೂಗಳಿಗೆ ಕರೆ ಕೊಡ್ತೀವಿ ಒಕ್ಕ ಏನು ಕಾನೂನಿದೆ ಬರೇ ಸುಧಾರಣೆ ಮಾಡಬಾರ್ದು ಅದನ್ನು ಇಡೀ ದೇಶದ ಕಿತ್ತಾಕಿ ಅದು ದಲಿತರಿಗೆ ಹಿಂದುಳಿದವ್ರಿಗೆ ಸರ್ಕಾರದ ಯೋಜನೆಗಳೇ ಅದನ್ನು ಉಪಯೋಗ ಮಾಡ್ಬೇಕಾದ ಮೇನ ನಾವು ಕರೆ ಕೊಡ್ತೀವಿ ಉದ್ದೇಶಪೂರ್ವಕವಾಗಿರಿ ಅವರು ನೋಡಿರಿ ನಮ್ಮ ಹಿಂದೂಗಳು ಮೊನ್ನೆ ಅವರ ಒಂದು ದೊಡ್ಡ ಐತಿ ಇದ್ ಮಿಲಾದಲ್ಲಿ ಎಲ್ಲರೇ ನಮ್ಮ ದೇಶದಲ್ಲಿ ಯಾರಾದ್ರೂ ಇದ್ ಮಿಲಾದ್ ಕಲ್ಲು ಹಾಕಿದ್ರ ಮತ್ ಅವ್ರ ಯಾಕೆ ಮುಸ್ಲಿಮರು ಗಣೇಶನ ಮೇಲೆ ಕಾಲ ಆಗ್ತಾ ಅಂದ್ರೆ ಅವ್ರ ಈ ದೇಶನಾಗ ಶಾಂತಿಯಿಂದ ಇರಬೇಕನ್ನ ಭಾವನೆ ಇಲ್ಲ ಅವರಿಗೆ ಯಾವಾಗಲೂ ಹಿಂದೂಗಳನ್ನ ಕೆಣಕೋದು ನಮ್ಮ ಮಸೀದಿ ಮುಂದೆ ಬರಬೇಡತ್ತಾರೆ ಯಾರು ಇವ್ರು ಅಪ್ಪನ ಆಸ್ತಿ ಅನ್ನೋದು ನಾವು ಎಲ್ಲ ಸಾರ್ವಜನಿಕ ರಸ್ತೆಗಳ ಮೇಲೆ ಹೋಗುವಂತ ಒಂದು ಅಧಿಕಾರ ಹಕ್ಕು ಹಿಂದೂಗಳಿಗಿದೆ ಈ ಸರ್ಕಾರ ವೀಕ್ ಇರೋದ್ರಿಂದ ಈ ಸರ್ಕಾರ ಮುಸ್ಲಿಮರು ತುಷ್ಟೀಕರಣ ಮಾಡೋದ್ರಿಂದ ಅವರು ಎದ್ ಬೆಳೆದ್ ನಿಂತಿದ್ದಾರೆ ದುರ್ದೈವ ಅಂದ್ರಿ ಏವನ್ ಹಿಂದೂಗಳಾಗ್ಯಾರಲ್ಲಿ ಕಲ್ಲು ಹೋಗೋದವ್ರ ಇಲ್ಲ ಹಿಂದೂಗಳು ಕಲ್ಲೇ ಹೋಗೋದಲ್ಲ ಪೆಟ್ರೋಲ್ ಬಾಂಬ್ ಅದು ಬಾಂಬ್ ಹಾಕಿಲ್ಲ ಯಾವ ಇಲ್ಲ ಅಂದ್ರೆ ಅಲ್ಲಿ ಉಸ್ತುವಾರಿ ಮಂತ್ರಿ ಹೇಳ್ತಾರೆ ಚಲೋರಾಯ ಸ್ವಾಮಿ ಏ ಇಲ್ಲ ಏನೋ ಕೆಲವೊಂದು ಮಂದಿ ನಮ್ಮ ಗೃಹ ಮಂತ್ರಿ ತರ ಆಕಸ್ಮಿಕ ಗೆಲಕೆ ಆಗಿದೆ ಅಂದ್ರೆ ಇವ್ರು ಎಷ್ಟು ಆಕಸ್ಮಿಕ ಅದಾರ ತಳಿ आकस्मिक कंपनी लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए